ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಕಾನ್ಸೆಪ್ಟಲ್ಲಿ ನಾನು ಎಲ್ಲರಿಗೂ ಕೂಡ ಉಪಯುಕ್ತವಾಗುವಂಥ ಒಂದಿಷ್ಟು ಮಾಹಿತಿಗಳನ್ನು ಹೇಳ್ತಾ ಇದ್ದೀನಿ. ಅಂದರೆ ಮಹಿಳೆಯರು ಮನೆಯಲ್ಲಿ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಿದರೆ, ಏನೆಲ್ಲ ಟಿಪ್ಸನ್ನು ನಾವು ಅಳವಡಿಕೆ ಮಾಡ್ಕೊಂಡ್ವಿ ಅಂತ ಹೇಳಿದರೆ ನಮ್ಮ ಲೈಫಲ್ಲಿ ಸ್ವಲ್ಪ ನೆಮ್ಮದಿ ಅನ್ನುವಂಥದ್ದು, ಆರೋಗ್ಯ ಆಗಿರ್ಬೋದು, ಹಣಕಾಸಿನ ವಿಚಾರ ಆಗಿರ್ಬೋದು, ಎಲ್ಲದೂ ಕೂಡ ಸುಧಾರಿಸಲಿಕ್ಕೆ ಸಾಧ್ಯತೆ ಇದೆ. ನಾವು ಇರುವಂಥದ್ರಲ್ಲೇ ಸ್ವಲ್ಪ ಬದಲಾವಣೆಯನ್ನು ಮಾಡ್ಕೋಬೇಕಾಗತ್ತೆ. ಏನೆಲ್ಲ ಬದಲಾವಣೆ ಮಾಡ್ಕೋಬೇಕಾಗತ್ತೆ, ಯಾವೆಲ್ಲ ವಸ್ತುಗಳನ್ನು ಎಲ್ಲೆಲ್ಲಿ ಇಡಬೇಕಾಗತ್ತೆ, ಏನು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಾನೇನು ತುಂಬ ಗೊತ್ತಿರೋಳು ಅಂತ ಅಲ್ಲ, ನನ್ನ ಲೈಫಲ್ಲಿ ನಾನು ತಿಳ್ಕೊಂಡ್ಬಿಟ್ಟು ಅದನ್ನು ಅಳವಡಿಕೆ ಮಾಡ್ಕೊಳ್ತಾ ಇದ್ದೀನಿ. ಅದು ನಿಮಗೂ ಕೂಡ ಯೂಸ್ ಆಗತ್ತೆ, ಯೂಸ್ಫುಲ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಹೇಳ್ತಾ ಇರುವಂಥದ್ದು. ಸುಮಾರು ಜನ ಸಾಕಷ್ಟು ದುಡಿತಾ ಇರ್ತೀರಾ, ಅಮೌಂಟು ಸಾಕಷ್ಟು ವೇಯಿಂದ ಬರ್ತಾ ಇರುತ್ತೆ, ಬಟ್ ಅದು ನಿಲ್ತಿರಲ್ಲ, ಖರ್ಚಾಗ್ತಾನೇ ಇರುತ್ತೆ, ಸೇವಿಂಗ್ ಮಾಡೋಕ್ಕಾಗ್ತಿರಲ್ಲ, ಮನೆ ಕಟ್ಟಿಸ್ಬೇಕು ಅಂದ್ರೆ ಆಗ್ತಿರಲ್ಲ, ಸೈಟ್ ತೊಗೋಬೇಕು ಅಂದ್ರೆ ಆಗ್ತಿರಲ್ಲ, ಇನ್ನು ಮಕ್ಕಳು ಓದ್ತಾ ಇರಲ್ಲ, ಮಕ್ಕಳು ಹೇಳಿದ ಮಾತನ್ನು ಕೇಳ್ತಾ ಇರಲ್ಲ, ತುಂಬ ಹಠ ಮಾಡ್ತಿರ್ತಾರೆ, ಗಂಡ ಯಾವುದೋ ಒಂದು ಥರದ ವ್ಯಸನದಲ್ಲಿ ಒಳಗಾಗಿರುವಂಥದ್ದು, ಇನ್ನು ಮಕ್ಕಳಿಗೆ ಕಂಕಣ ಬಗ್ಗೆ ಸಿಗದೇ ಇರುವಂಥದ್ದು, ಕೋರ್ಟು ಕಚೇರಿ ಕೆಲಸಗಳು ಅರ್ಧಕ್ಕೆ ಸ್ಟಾಪ್ ಆಗಿರುವಂಥದ್ದು, ಮನೆ ಕಟ್ತಾ ಇರ್ತೀವಿ ಅದು ಅರ್ಧಕ್ಕೆ ಸ್ಟಾಪ್ ಆಗಿರುತ್ತೆ. ಹೀಗೆ ಸಾಕಷ್ಟು ನಮಗೆ ನಮ್ಮ ಲೈಫಲ್ಲಿ ಎಲ್ಲ ಚೆನ್ನಾಗಿದೆ ಅಂತ ಅಂದ್ರೂ ಕೂಡ ಎಲ್ಲೋ ಒಂದು ಕಡೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಸೊ ಈ ನೆಮ್ಮದಿಗೋಸ್ಕರ ನಾವು ಕೆಲವೊಂದಿಷ್ಟನ್ನು ನಮ್ಮ ಜೀವನದಲ್ಲಿ, ನಮ್ಮ ಮನೆಯಲ್ಲಿ ನಾವೇನು ಇದ್ದೀವಲ್ವ, ಚಿಕ್ಕ ಮನೆಯೋ ದೊಡ್ಡ ಮನೆಯೋ, ಆ ಇರುವಂಥ ಮನೆಯಲ್ಲೇ ಕೆಲವೊಂದಿಷ್ಟನ್ನು ಬದಲಾವಣೆ ಮಾಡಿಕೊಂಡ್ರೆ ನಮ್ಮ ಲೈಫಲ್ಲೂ ಕೂಡ ಬದಲಾವಣೆ ಆಗತ್ತೆ ಅನ್ನುವಂಥದ್ದು. ಸೊ ಹಾಗಾದರೆ ಏನೆಲ್ಲ ಮಾಡ್ಬೋದು, ಕೆಲವೊಂದಿಷ್ಟು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ಫಸ್ಟ್ ಒನ್, ಉಪ್ಪು. ಉಪ್ಪು ಯಾರಿಗೆ ಗೊತ್ತಿಲ್ಲ ಹೇಳಿ? ಉಪ್ಪನ್ನು ನಾವು ಅಡುಗೆಗೆ ಪ್ರತಿನಿತ್ಯನೂ ಕೂಡ ಯೂಸ್ ಮಾಡ್ತಾನೆ ಇರ್ತೀವಿ. ಉಪ್ಪಿಲ್ಲ ಅಂತಂದರೆ ನಮ್ಮ ಅಡುಗೆ ಮನೆಯಲ್ಲಿ ಬೇರೆ ಕೆಲಸನೇ ಆಗಲ್ಲ ಅಂತ ಹೇಳ್ಬೋದು. ಉಪ್ಪಿಗೆ ತುಂಬ ಅಂದರೆ ತುಂಬಾ ಪವರ್ಫುಲ್ ಆದಂಥ ಶಕ್ತಿ ಇದೆ. ಅದು ನೆಗೆಟಿವ್ ಎನರ್ಜಿಯನ್ನು ಹೋಗಲಾಡಿಸ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ಕಳೆದ ವಿಡಿಯೋದಲ್ಲೂ ಕೂಡ ನಾನು ಉಪ್ಪಿನ ಬಗ್ಗೆ ಹೇಳಿದ್ದೆ. ಇವತ್ತು ನಾನು ಹೇಳ್ತಾ ಇರುವಂಥದ್ದು, ಈ ಉಪ್ಪನ್ನು ನಮ್ಮ ಮನೆಯ ನೆಮ್ಮದಿಗೋಸ್ಕರ ನಾವು ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಂತ ಫಸ್ಟ್ ಒಂದು ನೋಡ್ಬಿಡೋಣ. ಫಸ್ಟು ನಾವು ಮಾಡಬೇಕಾಗಿರುವಂಥದ್ದು, ನಮ್ಮ ಮನೆಯ ಈಶಾನ್ಯ ಮೂಲೆ ಭಾಗ ಇರುತ್ತಲ್ವ, ಈಶಾನ್ಯ ಉತ್ತರ ಭಾಗ ಅಂತ ಹೇಳ್ತೀವಲ್ವ, ಆ ಪ್ಲೇಸಲ್ಲಿ ನೀವೇನು ಮಾಡಬೇಕಾಗತ್ತೆ, ಒಂದು ಗಾಜಿನ ಬಟ್ಲಲ್ಲಿ ಉಪ್ಪನ್ನು ಹಾಕಿ ಇಡುವಂಥದ್ದು. ಇನ್ನು ಪ್ರತಿ ಶುಕ್ರವಾರ ಇಡಬೇಕು, ನೆಕ್ಸ್ಟು ಶುಕ್ರವಾರ ತೆಗಿಬೇಕು, ಮತ್ತೆ ಒಂದು ಹೊಸದಾಗಿ ಮತ್ತೆ ಶುಕ್ರವಾರ ಅದನ್ನು ಇಡಬೇಕು. ಈ ಥರ ನೀವು ಒಂದು 5 ವಾರ ಮಾಡ್ತಾ ಬನ್ನಿ, ನಿಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ಆದಂಥ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ನಿಮಗೆ ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವಿಟಿ ಇತ್ತು ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಏನಾದರೂ ಕಿರಿಕಿರಿ ಇತ್ತು ಅಂತಂದರೆ ಅದು ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ಸೊ ಇದನ್ನು ಫಸ್ಟ್ ಮಾಡಬೇಕು. ಇನ್ನು ನೆಕ್ಸ್ಟು ನಮ್ಮ ಮನೆಯ ಬಾತ್ರೂಮಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನೀವು ಅವಾಗವಾಗ ಏನು ಮಾಡಬೇಕು, ಗಾಜಿನ ಬೌಲಲ್ಲಿ ಉಪ್ಪನ್ನು ಹಾಕಿ ನಿಮ್ಮ ಒಂದು ಬಾತ್ರೂಮಲ್ಲಿ ಒಂದು ಮೂಲೆಯಲ್ಲಿ ಇಡುವಂಥದ್ದು, ಅದನ್ನು ಅವಾಗವಾಗ ಸಿಂಕಲ್ಲಿ ತೊಳೆದು ಹಾಕುವಂಥದ್ದು. ಸೊ ಈ ಥರ ಮಾಡ್ತಾ ಇರಬೇಕು. ಮತ್ತು ನೆಕ್ಸ್ಟು ನಿಮ್ಮ ಅಡುಗೆ ಮನೆಯಲ್ಲೂ ಕೂಡ ಅಷ್ಟೇ ಸಿಂಕ್ ಇರುತ್ತಲ್ವ, ನೀವಲ್ಲೆಲ್ಲ ಮುಸ್ರೆ ತೊಳಿತಾ ಇರ್ತೀರ, ಎಂಜಲು ತಾಟುಗಳನ್ನು ತೊಳಿತಾ ಇರ್ತೀರ. ಸೊ ಅಲ್ಲಿ ಕೂಡ ನೆಗೆಟಿವಿಟಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವೇನು ಮಾಡಬೇಕಾಗತ್ತೆ, ಅವಾಗವಾಗ ಉಪ್ಪಿನಿಂದ ಒಂದು ಬೌಲಲ್ಲಿ ಉಪ್ಪನ್ನು ಇಟ್ಟು ಆ ಸಿಂಕಿಗೆ ಹಾಕಿ ತೊಳೆಯುವಂಥದ್ದು. ಸೊ ಇದನ್ನು ಕೂಡ ಮಾಡ್ತಾ ಹೋಗಬೇಕು. ಇನ್ನು ದೃಷ್ಟಿಯಾದರೆ ಮತ್ತು ಉಪ್ಪಿನ ದೀಪವನ್ನು ಹಚ್ಚುವಂಥದ್ದು, ಯಾವುದಾದ್ರೂ ಒಂದು ಕಾರ್ಯಸಿದ್ಧಿಗೋಸ್ಕರ ಉಪ್ಪಿನ ದೀಪವನ್ನು ಹಚ್ಚುವಂಥದ್ದು, ಇನ್ನು ಹೊಸ್ತಿಲುಗಳಿಗೆ ಉಪ್ಪಿನ ದೀಪವನ್ನು ಹಚ್ಚುವಂಥದ್ದು, ಇದೆಲ್ಲದನ್ನು ಕೂಡ ಮಾಡ್ತೀವಿ. ಇನ್ನೇನಾದರೂ ನಮ್ಮ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಯಾರಿಗೆ ದೃಷ್ಟಿ ಆಗಿದ್ರೂ ಕೂಡ ಉಪ್ಪು ಮತ್ತು ಮೆಣಸಿನಕಾಯಿ ಮತ್ತು ಒಂದು ಪೊರಕೆಯ ಕಡ್ಡಿಯನ್ನು ತೊಗೊಂಡ್ಬಿಟ್ಟು ಸಂಪೂರ್ಣವಾಗಿ ಅವರಿಗೆ ಇಳೆ ತೆಗೆದ್ಬಿಟ್ಟು, ಅಂದರೆ ಮೇಲಿಂದ ಕೆಳಕ್ಕೆ ಸುಳಿದ್ಬಿಟ್ಟು ಅದನ್ನು ಸಿಂಕಲ್ಲಿ ಹಾಕುವಂಥದ್ದು. ಹಿಂದೆಲ್ಲ ಬೆಂಕಿ ಇರ್ತಾಯಿತ್ತು, ಸೊ ಬೆಂಕಿಯಲ್ಲಿ ಹಾಕ್ತಾಯಿದ್ವಿ. ಇವಾಗ ಸ್ಟೋವ್ ಇರೋದ್ರಿಂದ ನಮಗೆ ಬೆಂಕಿಯಲ್ಲಿ ಹಾಕ್ಲಿಕ್ಕಾಗಲ್ಲ, ಸೊ ಸಿಂಕಲ್ಲಿ ಹಾಕಿ ನೀರು ಹಾಕಬೇಕಾಗತ್ತೆ. ಇನ್ನು ಎರಡನೇ ಟಿಪ್ ಏನು ಅಂತ ಹೇಳಿದರೆ, ಕಾಮಧೇನುವನ್ನು ಪೂಜೆ ಮಾಡುವಂಥದ್ದು. ಯಾರ ಮನೆಯಲ್ಲೆಲ್ಲ ಕಾಮಧೇನು ಇದೆಯೋ ಅದಕ್ಕೆ ಯಾವುದೇ ಥರದ ತುಚೆ ಆಗದೆ ರೀತಿ, ಅಂದರೆ ಯಾವುದೇ ಥರದ ದೋಷ ಆಗದೆ ರೀತಿ ಪೂಜೆಯನ್ನು ಮಾಡ್ತಾ ಹೋಗಿ. ಇನ್ ಕೇಸ್ ಯಾರ ಮನೇಲಿ ಇಲ್ಲ, ನಿಮಗೆ ತರಬೇಕು ಅಂತ ಅನಿಸಿದರೆ ತಂದುಬಿಟ್ಟು ಒಂದು ಒಳ್ಳೆ ದಿನ ತಂದುಬಿಟ್ಟು ಪೂಜೆಯನ್ನು ಕೂಡ ಮಾಡ್ಬೋದು. ಇನ್ನು ಕಾಮಧೇನುವನ್ನು ಪೂಜೆ ಮಾಡೋದ್ರಿಂದ ಎಲ್ಲ ದೇವಾನು ದೇವತೆಗಳನ್ನು ಪೂಜೆ ಮಾಡಿದಷ್ಟೇ ಪುಣ್ಯದ ಫಲ ಸಿಗತ್ತೆ ಅಂತ. ಇಲ್ಲಿ ಯಾವುದೇ ಒಂದು ದೇವತೆ ಅಂತಲ್ಲ, ಕಾಮಧೇನುವಿನ ತುಂಬ ಎಲ್ಲ ದೇವಾನುದೇವತೆಗಳು ಇದ್ದಾರೆ ಅಂತ ಹೇಳಿ. ಹಾಗೆಯೇ ಕಾಮಧೇನುವಿನ ಹಿಂಭಾಗ ಅಂದರೆ ಬಾಲಕ್ಕೆ ನಾವೇನು ಮಾಡ್ತಾ ಇರ್ತೀವಿ, ಪೂಜೆಯನ್ನು ಮಾಡ್ತಾ ಇರ್ತೀವಿ. ಅಲ್ಲಿ ಶ್ರೀ ವಿಷ್ಣು ಅಲ್ಲಿ ಅಡಿಗೆ ಕುಳ್ತಿದ್ದಾನೆ ಅಂತ ಹೇಳಿ, ಸೊ ಹಾಗಾಗಿ ನಾವು ಅಲ್ಲಿ ಪೂಜೆ ಮಾಡ್ತಾ ಇರ್ತೀವಿ. ಸೊ ಇದನ್ನು ಕೂಡ ನೀವು ಪೂಜೆಯನ್ನು ಮಾಡಿದ್ರಿ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ನೆಮ್ಮದಿ ಅನ್ನುವಂಥದ್ದು ತುಂಬಿ ತುಳುಕಾಡತ್ತೆ ಅಂತ. ಇನ್ನು ಮೂರನೆಯ ಟಿಪ್ ಏನು ಅಂತ ಅಂದರೆ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಬೆಳಗ್ಗೆ ಎದ್ದ ತಕ್ಷಣವೇ ಮಾಡುವಂಥ ಕೆಲಸ ಹೊಸ್ತಿಲ ಪೂಜೆಯನ್ನು ಮಾಡುವಂಥದ್ದು. ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಯಾವ ನೀವು ಬಾಡಿಗೆ ಮನೆಯಲ್ಲಿದ್ದೀರಾ, ಸ್ವಂತ ಮನೆಯಲ್ಲಿದ್ದೀರಾ, ಅದು ಮ್ಯಾಟ್ರೇ ಆಗಲ್ಲ. ನೀವಿರುವಂಥ ಮನೆ ನಿಮ್ಮದೇ ಆಗಿರೋದ್ರಿಂದ ನೀವು ಹೊಸ್ತಿಲ ಪೂಜೆಯನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಹೊಸ್ತಿಲಲ್ಲಿ ಲಕ್ಷ್ಮಿ, ಶ್ರೀಗೌರಿ, ಮಂಗಳಗೌರಿ, ಗಣೇಶ ಎಲ್ಲ ದೇವತೆಗಳು ಇರ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಹೊಸ್ತಿಲನ್ನು ಪೂಜೆ ಮಾಡೋದನ್ನು ಮಿಸ್ ಮಾಡಬಾರ್ದು. ಸಾಧ್ಯ ಆದರೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಮಾಡಬೇಕು, ಇಲ್ಲ ಅಂದರೂ ಪರವಾಗಿಲ್ಲ, ಬೆಳಗ್ಗೆ ಎದ್ದ ತಕ್ಷಣವೇ ನೀವೇನು ಮಾಡಬೇಕಾಗತ್ತೆ, ಹೊಸ್ತಿಲನ್ನು ಪೂಜೆಯನ್ನು ಮಾಡುವಂಥದ್ದನ್ನು ಮರಿಬಾರ್ದು.
ನೆಕ್ಸ್ಟು ಸಂಜೆ ಸಮಯದಲ್ಲಿ ದೀಪ ಹಚ್ಚಿದ ನಂತರ ಕಸವನ್ನು ಗುಡಿಸಿ ಆ ಕಸವನ್ನು ಹೊರಗೆ ಹಾಕುವಂಥದ್ದು. ಇದನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಆ ಥರ ಮಾಡಿದ್ರಿ ಅಂತ ಹೇಳಿದರೆ ಮನೆಯಲ್ಲಿರುವಂಥ ಲಕ್ಷ್ಮಿ ಹೊರಗೆ ಹೋಗ್ತಾಳೆ ಅಂತ. ಹಾಗಾಗಿ ದೀಪ ಹಚ್ಚಿದ ಮೇಲೆ ಸಂಜೆ ಆದಮೇಲೆ ನಾವೇನು ಮಾಡ್ತೀವಿ, ಕಸವನ್ನು ಹೊಡಿಬಾರ್ದು ಅಂತ ಹೇಳ್ತಾ ಇರ್ತೀವಿ. ಇನ್ನು ನೈಟ್ ಸಮಯದಲ್ಲಿ ನಾವು ಊಟ ಎಲ್ಲ ಮಾಡಿದ ಮೇಲೆ ಕಿಚನನ್ನು ಪೂರ್ತಿ ಕ್ಲೀನ್ ಮಾಡ್ತೀವಿ, ಕಸ ಹೊಡಿತೀವಿ ಕೂಡ. ಆದರೆ ಆ ಕಸವನ್ನು ನಾವು ಹೊರಗೆ ಹಾಕಲ್ಲ, ಅಲ್ಲೇ ಯಾವುದೋ ಒಂದು ಮೂಲೆಯಲ್ಲಿ ಇಟ್ಟು ಹೋಗ್ತೀವಿ. ಸೊ ಆ ಥರ ಮಾಡಬೇಕು. ಈಗ ರಾತ್ರಿ ನೈಟ್ ಸಮಯದಲ್ಲಿ ಕಿಚನೆಲ್ಲ ಕ್ಲೀನ್ ಮಾಡಿ ಮತ್ತು ಕಸ ಹೊಡೆದು ಹೋಗೋದೇನಕ್ಕೆ ಅಂತಂದರೆ, ಬೆಳಗ್ಗೆ ನಾವು ಎದ್ದು ಬಂದಾಗ ನಮಗೆ ಸ್ವಚ್ಛತೆಯನ್ನು ಕಾಣಬೇಕು ಒಂದು. ಎರಡನೇದು, ಅನ್ನಪೂರ್ಣೇಶ್ವರಿಯ ತಾಣ ಅಡುಗೆ ಮನೆ ಆಗಿರೋದ್ರಿಂದ ಅಲ್ಲಿ ಅನ್ನಪೂರ್ಣೇಶ್ವರಿ ಇರ್ತಾಳೆ ಅಂತ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಗಲೀಜು ಮಾಡಬಾರ್ದು. ಇದನ್ನು ಕೂಡ ನಾವು ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ಇಂಥ ಒಂದು ಚಿಕ್ಕ ಚಿಕ್ಕ ಟಿಪ್ಸ್ ಇವು, ಇವನ್ನು ನಾವೆಲ್ಲರನ್ನೂ ಕೂಡ ಫಾಲೋ ಮಾಡಬೇಕಾಗತ್ತೆ. ಇದರಿಂದ ನಮ್ಮ ಮನೆಯ ನೆಮ್ಮದಿ ಹೆಚ್ಚಾಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನೆಕ್ಸ್ಟು ಮನೆಯ ದೇವ್ರ ಹತ್ರ ನಾವು ಕೆಲವೊಂದಿಷ್ಟು ವಸ್ತುಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದನೂ ಕೂಡ ನಮಗೆ ನೆಮ್ಮದಿ ಬರ್ತಾ ಇರುತ್ತೆ. ಕವಡೆ ಅಂತ ಹೇಳ್ತೀವಿ. ಈ ಕವಡೆಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದನೂ ಕೂಡ, ಈಗ ಆಟ ಆಡ್ತಿರ್ತೀವಲ್ವ, ಆ ಥರದ್ದು ಆಟ ಆಡೋ ಕವಡೆನೇ ಮತ್ತೆ ಇಟ್ಟು ಪೂಜೆ ಮಾಡಬಾರ್ದು. ಪೂಜೆ ಮಾಡೋಕ್ಕೋಸ್ಕರನೇ ಬೇರೆ ಥರದ ಕವಡೆಗಳನ್ನು ತಂದಿಟ್ಕೋಬೇಕು. ಆ ಕವಡೆಗಳನ್ನು ಒಂದು ಬಾಕ್ಸಲ್ಲಿ, ಡಬ್ಬಿಯಲ್ಲಿ ಹಾಕಿಬಿಟ್ಟು ಕುಂಕುಮ ಇಟ್ಟು ಅಥವಾ ಭಂಡಾರವನ್ನು ಇಟ್ಟು ಅದರಲ್ಲಿ ಇಡಬೇಕಾಗತ್ತೆ. ಇಟ್ಟು ಪೂಜೆಯನ್ನು ಮಾಡ್ತಾ ಹೋಗಬೇಕು. ಪ್ರತಿನಿತ್ಯನೂ ಕೂಡ ನೀವು ಕವಡೆಯನ್ನು ಪೂಜೆ ಮಾಡಿದರೂ ಕೂಡ ನಿಮ್ಮ ಮನೆಗೆ ನೆಮ್ಮದಿ ಅನ್ನುವಂಥದ್ದು ಹುಡ್ಕೊಂಡು ಬರುತ್ತೆ ಅಂತ. ಇನ್ನು ಅಡಿಕೆ ತುಂಬಾ ಇಂಪಾರ್ಟೆಂಟ್. ನಾವು ಯಾರ್ದಾದ್ರೂ ಮನೆಗೆ ಹೆಣ್ಮಕ್ಳು ಹೋದಾಗ ನಮಗೆ ಅರಿಶಿಣ ಕುಂಕುಮವನ್ನು ಹಚ್ಚಿಬಿಟ್ಟು ಅಡಿಕೆಯಲ್ಲಿ ಉಡಿಯನ್ನು ಕೊಡ್ತಾ ಇರ್ತಾರೆ. ಆ ಉಡಿಯನ್ನು ತೊಗೊಂಡು ಬಂದು ನಾವು ಎಲ್ಲಿ ಬೇಕಾದಲ್ಲಿ ಬಿಸಾಕ್ತಿರ್ತೀವಿ. ಅಡಿಕೆಯನ್ನು ಯಾವುದೇ ಕಾರಣಕ್ಕೂ ಎಲ್ಲಂದರಲ್ಲಿ ಬಿಸಾಕಬಾರ್ದು. ಇನ್ ಕೇಸ್ ನಿಮ್ಮ ಕೈಯಲ್ಲೊಂದು ಅಡಿಕೆ ಬೆಟ್ಟ ಇದೆ, ಅದು ಕೈ ಜಾರಿ ಬಿದ್ದುಬಿಡ್ತು ಅಂತ ಅಂದ್ಕೊಳ್ಳಿ. ಬಿತ್ತು ಅಂತಂದರೆ ಅದನ್ನು ಹಾಗೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಅದನ್ನು ಹುಡುಕೊಂಡು ಎತ್ಕೊಳ್ಳೇಬೇಕು. ಸೊ ಇದನ್ನು ಮಾಡಲೇಬೇಕು. ಯಾಕೆ ಅಂತ ಹೇಳಿದರೆ ಅಡಿಕೆ ನಮಗೆ ಐಶ್ವರ್ಯದ ಪ್ರತೀಕ. ಅದನ್ನು ನಾವು ಹಾಗೆ ಒಗೆದ್ವಿ ಅಥವಾ ಬಿಸಾಕ್ಬಿಟ್ವಿ, ಹೋದರೆ ಹೋಯ್ತು ಬಿಡು ಅಂತ ಅಂದ್ಕೊಂಡ್ವಿ ಅಂತಂದರೆ ನಮಗೆ ಬಂದಿರುವಂಥ ಐಶ್ವರ್ಯವನ್ನು ನಾವು ಕಾಲು ಕಸ ಮಾಡಿದ್ರು ಅಂತ ಹೇಳ್ತಾರಲ್ಲ, ಹಾಗಾಗ್ಬಿಡತ್ತೆ. ಅದಕ್ಕೋಸ್ಕರ ಬಂದಿರುವಂಥ ಐಶ್ವರ್ಯವನ್ನು ನಾವು ಹೊರಗೆ ಹಾಕಬಾರ್ದಲ್ವಾ, ಒಗಿಬಾರ್ದಲ್ವಾ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅಡಿಕೆ ಏನಾದರೂ ಮಿಸ್ ಆಯಿತು ಅಂತಂದರೆ ಅದನ್ನು ಹುಡುಕೊಂಡು ತಕ್ಕೋಬೇಕು. ಹಾಗೆ ನಮಗೆ ಅಡಿಕೆ ಎಲೆ ಈ ಥರ ಉಡಿಯನ್ನು ಕೊಟ್ಟಿರ್ತಾರಲ್ವ, ಅದರಲ್ಲಿರುವಂಥ ಬ್ಲೌಸ್ ಪೀಸನ್ನು ಯಾರಿಗಾದರೂ ಬೇಕಾದರೂ ಕೊಡಿ, ಎಲೆಯನ್ನು ಬೇಕಾದರೆ ಕೊಡಿ, ಬಟ್ ಅಡಿಕೆಯನ್ನು ಯಾರಿಗೂ ಕೂಡ ಕೊಡಬೇಡಿ. ಅಡಿಕೆ ಏನಾದರೂ ಕೊಟ್ಟರೆ ಅಂತಂದರೆ ನಿಮ್ಮ ಒಂದು ಐಶ್ವರ್ಯ ಕೂಡ ಅವ್ರಿಗೆ ಹೋಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಇನ್ನು ನಾವು ಕಳಶವನ್ನು ಇಟ್ಟು ಯಾರಾದರೂ ಪೂಜೆ ಮಾಡ್ತಾಯಿದ್ರಿ ಅಂತಂದರೆ ಆ ಕಳಸದ ಒಳಗಡೆ ಒಂದು ನಾಣ್ಯ, ಒಂದು ಅಡಿಕೆಯನ್ನು ಹಾಕಿ ಅದ್ರ ಜೊತೆಗೆ ಕಮಲದ ಬೀಜವನ್ನು ಕೂಡ ಹಾಕಿ ಮಾಡ್ತಾರೆ. ಅದನ್ನು ಪ್ರತಿನಿತ್ಯನೂ ಕೂಡ ಹಾಕಿ ಕಮಲದ ಬೀಜವನ್ನು ಹಾಕಿ ಪೂಜೆ ಮಾಡುವಂಥದ್ದು ಏನು ಬೇಡ ಅಂತ ಅನಿಸುತ್ತೆ. ನಾನೇನೋ ಆ ಥರ ಮಾಡಲ್ಲ. ಬಟ್ ಆದರೆ ಕಳಶದಲ್ಲಿ ನಾನು ಕಂಪಲ್ಸರಿಯಾಗಿ ನಾಣ್ಯವನ್ನು ಮತ್ತು ಅಡಿಕೆಯನ್ನು ಹಾಕಿ ಪೂಜೆಯನ್ನು ಮಾಡ್ತಾ ಇರ್ತೀನಿ. ಬಟ್ ವರಮಹಾಲಕ್ಷ್ಮಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆಯನ್ನು ಲಕ್ಷ್ಮೀ ಕೂರಿಸ್ಬಿಟ್ಟು ದೀಪಾವಳಿ ಮತ್ತು ಬೇರೆ ದಿನದಲ್ಲಿ ನಾವೇನಾದರೂ ಲಕ್ಷ್ಮಿಯನ್ನು ಕೂರಿಸ್ಬಿಟ್ಟು ಪೂಜೆ ಮಾಡ್ತಾ ಇರ್ತೀವಲ್ವ, ಅಂಥ ಸಮಯದಲ್ಲಿ ನಾನು ಕವಡೆ ಆಗಿರ್ಬೋದು ಮತ್ತು ಕಮಲದ ಬೀಜ ಆಗಿರ್ಬೋದು, ಅಡಿಕೆ ಆಗಿರ್ಬೋದು ಮತ್ತು ನಾಣ್ಯ ಎಲ್ಲವನ್ನು ಕೂಡ ಹಾಕ್ತೀನಿ. ಬಟ್ ಪ್ರತಿನಿತ್ಯನೂ ಕೂಡ ಪೂಜೆ ಮಾಡುವಾಗ ನಾವೊಂದು ಕಳಸಕ್ಕೆ ಅಡಿಕೆ ಕಂಪಲ್ಸರಿ ಅಡಿಕೆ ಮತ್ತು ಒಂದಿಷ್ಟು ಕಾಯಿನ್ಸ್ ಹಣವನ್ನು ಹಾಕ್ತಾ ಇರ್ತೀನಿ. ಸೊ ಅದನ್ನು ಕೂಡ ನೀವು ಹಾಕಿ ಪೂಜೆಯನ್ನು ಮಾಡೋದ್ರಿಂದ ಲಕ್ಷ್ಮಿಗೆ ನಿಮಗೆ ತುಂಬ ಲಕ್ಷ್ಮಿಗೆ ನೆಮ್ಮದಿ ಅನ್ನುವಂಥದ್ದು ಸಿಗ್ತಾ ಇರತ್ತೆ. ಲಕ್ಷ್ಮಿಗೆ ತೃಪ್ತಿ ಆಗಿಬಿಟ್ಟು ನಿಮ್ಮ ಮನೆಯಲ್ಲೇ ನೆಲೆಸಿರ್ತಾಳೆ ಅಂತ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಮಾಡಬೇಕು. ಇನ್ನು ತುಂಬಾ ಇಂಪಾರ್ಟೆಂಟ್, ಪ್ರತಿ ಅಮಾವಾಸ್ಯೆಗೊಂದು ಸಾರಿ ನಿಮ್ಮ ಮನೆಯ ಬಾಗಿಲಿಗೆ ಒಂದು ನಿಂಬೆಹಣ್ಣು, ಒಂದು 5 ಮೆಣಸಿನಕಾಯಿಯನ್ನು ಒಂದು ಸೂಜಿಯಿಂದ ಪೋಣಿಸ್ಬಿಟ್ಟು ಒಂದು ದಾರದಲ್ಲಿ ನಿಮ್ಮ ಮನೆಯ ನೇರವಾಗಿ ಅಂದರೆ ಮೇನ್ ಬಾಗಿಲಿರುತ್ತಲ್ವ, ಸೊ ಅಲ್ಲಿ ಸಿಗಿಸ್ಬೇಕು. ಇದು ಸೈಂಟಿಫಿಕ್ಕಾಗಿಯೂ ಕೂಡ ತುಂಬಾ ಅಂದರೆ ತುಂಬಾ ಉಪಯುಕ್ತವಾಗಿದೆ. ಹಾಗೆ ನೆಗೆಟಿವ್ ಆದಂಥ ಯಾವುದೇ ಥರದ ಎನರ್ಜಿ ಬಂತು ಅಂತಂದರೂ ಅದನ್ನು ಅಲ್ಲೇ ತಡೆಗಟ್ಟತ್ತೆ. ಸೊ ಅದಕ್ಕೋಸ್ಕರ ಇನ್ನೊಂದು ನಾನು ಮಾಡುವಂಥದ್ದು, ನಮ್ಮನೆಯ ಒಳಗಡೆ ಯಾವುದೇ ಥರದ ನೆಗೆಟಿವ್ ಎನರ್ಜಿ ಪಾಸ್ ಆಗಬಾರ್ದು ಅಂತ ಹೇಳಿಬಿಟ್ಟು ನಾನು ಶುಕ್ರವಾರಕ್ಕೊಂದ್ಸಾರಿ, ಹುಣ್ಣಿಮೆಗೊಂದ್ಸಾರಿ ನಾನು ಏನು ಮಾಡ್ತೀನಿ, ಬೇವಿನ ಎಲೆಗಳನ್ನು ತೊಗೊಂಡು ಬರ್ತೀನಿ. ಆ ಬೇವಿನ ಎಲೆಗಳನ್ನು ಎಲ್ಲ ಬಾಗಿಲುಗಳಿಗೂ ಕೂಡ ತೋರಣದ ರೀತಿಯಲ್ಲಿ ಸಿಗಿಸ್ತಾ ಹೋಗ್ತೀನಿ. ಸೊ ಆ ಥರ ಸಿಗಿಸೋದ್ರಿಂದನೂ ಏನಾಗುತ್ತೆ, ಬೇವಿನ ಎಲೆಯಲ್ಲಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ಔಷಧೀಯ ಗುಣವನ್ನು ಹೊಂದಿದೆ. ಅದೇ ಆ್ಯಂಟಿಸೆಪ್ಟಿಕ್ ಥರನೂ ಕೂಡ ವರ್ಕ್ ಮಾಡ್ತಾ ಇರತ್ತೆ ಅಂತ. ಹಾಗಾಗಿ ಯಾವುದೇ ಕ್ರಿಮಿ ಕೀಟಗಳು ಮನೆ ಒಳಗಡೆ ಬರದೇ ರೀತಿ ನೋಡ್ಕೊಳ್ಳುತ್ತೆ, ನೆಗೆಟಿವ್ ಆದಂಥ ಎನರ್ಜಿ ಕೂಡ ಬರದೇ ರೀತಿ ನೋಡ್ಕೊಳ್ಳುತ್ತೆ. ಅದ್ರ ಜೊತೆಗೆ ಅದರ ಸ್ಮೆಲ್ಲಿನಿಂದ ಏನಾಗುತ್ತೆ, ಸೊಳ್ಳೆಗಳು ಕೂಡ ಜಾಸ್ತಿ ಬರಲ್ಲ ಮನೆಗೆ. ಸೊಳ್ಳೆಗಳು ಬರೋದ್ರಿಂದನೇ ಇವಾಗ ಸೊಳ್ಳೆಯಿಂದನೇ ಸಾಕಷ್ಟು ವಿಧ ವಿಧವಾದಂಥ ಕಾಯಿಲೆಗಳು ಬರ್ತಾ ಇದ್ದಾವೆ. ಅವೆಲ್ಲವನ್ನು ಕೂಡ ತಡೆಗಟ್ಕೋಬೋದು. ಹಾಗೆಯೇ ನೀವು ಅದನ್ನು ಯೂಸ್ ಮಾಡೋದ್ರಿಂದ ಸ್ವಲ್ಪ ದಿನ ಯೂಸ್ ಮಾಡಿ ನೋಡಿ, ಮನೆಯಲ್ಲಿ ಒಂಥರ ಪಾಸಿಟಿವ್ ಆದಂಥ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಏನೋ ಒಂಥರ ದೇವ ಕಳೆ ಬರುತ್ತೆ ಮನೆಗೆ. ಸೊ ಅದನ್ನು ಕೂಡ ನೀವು ಮಾಡ್ತಾ ಹೋಗ್ಬೋದು. ನೆಕ್ಸ್ಟು ಇನ್ನೂ ಒಂದು ಸ್ವಲ್ಪ ಜನ ಮಾಡ್ತಾ ಇರ್ತಾರೆ, ನಾನು ಸ್ವಚ್ಛವಾಗಿರಬೇಕು, ನಮ್ಮ ಮನೆ ಸ್ವಚ್ಛವಾಗಿರಬೇಕು, ಮನೆಯಲ್ಲಿ ಸ್ವಚ್ಛತೆ ತುಂಬಾ ಇಂಪಾರ್ಟೆಂಟ್ ಅಂದ್ಬಿಟ್ಟು ಪದೇ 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 ಕಸ ಹೊಡೆಯುವಂಥದ್ದು. ಅದೊಂಥರ ರೋಗ ಆಗಿಬಿಟ್ಟಿರತ್ತೆ, OCD ಟೈಪೇನೆ ಅವ್ರು ಆಗಿಬಿಟ್ಟಿರ್ತಾರೆ. ಆ ಥರ ಮಾಡಿದರು ಅಂತಂದರೂ ಕೂಡ ಪದೇ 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 ಕಸ ಹೊಡೆಯೋದು, ಕ್ಲೀನ್ ಇರಬೇಕು ನಿಜ, ಬಟ್ ಅದನ್ನೇ ಒಂದು ಕೆಲಸ ಆಗಿ ಮಾಡ್ಕೊಂಡ್ಬಿಟ್ಟು ಪದೇ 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 ಕಸ ಹೊಡಿತಾ ಇದ್ರಿ ಅಂತಂದರೆ ಮನೆಯಲ್ಲಿರುವಂಥ ಲಕ್ಷ್ಮಿಯನ್ನು ನಾವು ಹೊಡೆದು ಓಡಿಸಿದಂಗಾಗತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಅವಾಯ್ಡ್ ಮಾಡಬೇಕು, ಅಷ್ಟೊಂದು ಒಳ್ಳೆಯದಲ್ಲ ಅಂತ ಅದನ್ನು ಕೂಡ ನಾವು ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ನೆಕ್ಸ್ಟು ಸೂರ್ಯನ ಬೆಳಕು. ಈ ಸೂರ್ಯನ ಬೆಳಕು ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ನಮ್ಮ ಮನೆಯ ಒಳಗಡೆ ಪೂರ್ವಕ್ಕೆ ಮುಖವಾಗಿರುವಂಥ ಯಾವುದೇ ಕಿಟಕಿ ಮತ್ತು ಬಾಗಿಲುಗಳು ಇದ್ವು ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ನಾವೇನು ಮಾಡಬೇಕಾಗತ್ತೆ, ಓಪನ್ ಮಾಡಬೇಕು. ಆ ಬೆಳಗಿನ ಒಂದು ಸೂರ್ಯನ ಕಿರಣಗಳು ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡಬೇಕು. ಬೆಳಕಾಗಿರ್ಬೋದು ಅಥವಾ ಗಾಳಿ ಆಗಿರ್ಬೋದು, ಆ ಬೆಳಗ್ಗಿನ ಹೊತ್ತಿನಂಥ ಸೂರ್ಯನ ಕಿರಣಗಳು ಎಲ್ಲವೂ ಕೂಡ ನಮ್ಮ ಮನೆ ಒಳಗಡೆ ಬಂತು ಅಂತ ಹೇಳಿದರೆ ನಮ್ಮ ಒಂದು ಅದೃಷ್ಟದ ಬಾಗಿಲು ತೆರೆದ ಹಾಗೆ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣವೇ ನಾವೇನು ಮಾಡಬೇಕಾಗತ್ತೆ, ಪೂರ್ವಕ್ಕೆ ಇರುವಂಥ ಬಾಗಿಲುಗಳು ಮತ್ತು ಕಿಟಕಿಗಳನ್ನು ಓಪನ್ ಮಾಡಬೇಕು. ಸೂರ್ಯನ ಒಂದು ಬೆಳಕು ಕಿರಣಗಳು ನಮ್ಮನೆ ಒಳಗಡೆ ಬೀಳೋ ಥರ ನೋಡ್ಕೋಬೇಕು. ಇನ್ನು ನೆಕ್ಸ್ಟು ತುಂಬಾ ಇಂಪಾರ್ಟೆಂಟ್, ಮನೆಯಲ್ಲಿರುವಂಥ ಎಲ್ಲರೂ ಕೂಡ ಗ್ರ್ಯಾಟಿಟ್ಯೂಡನ್ನು, ನಮಸ್ಕಾರಗಳನ್ನು ಸಲ್ಲಿಸುವಂಥದ್ದು, ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದನ್ನು ರೂಢಿ ಮಾಡ್ಕೋಬೇಕಾಗತ್ತೆ. ನೀವು ಏನೇ ಒಂದು ಕೆಲಸ ಮಾಡ್ತಾಯಿರಿ, ನಿಮ್ಮಲ್ಲಿ ನೀವೊಂದು ಕೃತಜ್ಞತೆಯ ಮನೋಭಾವನೆ ಇತ್ತು ಅಂತಂದರೆ ಅದಕ್ಕೆ ಕರೆಕ್ಟಾದಂಥ ಫಲ ಸಿಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಕೃತಜ್ಞತೆಯ ಮನೋಭಾವನೆಯನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಇನ್ನು ಮಹಿಳೆಯರಾದಂಥವರು ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಇದನ್ನೆಲ್ಲದನ್ನು ಕೂಡ ಚಿಕ್ಕ ವಯಸ್ಸಿನಿಂದಲೇ ಅಭ್ಯಾಸ ಮಾಡ್ತಾ ಇರಬೇಕು. ಬೆಳಗ್ಗೆ ಎದ್ದ ತಕ್ಷಣವೇ ಕಾರಗ್ರೆ ವಸತಿ ಲಕ್ಷ್ಮಿ ಅನ್ನುವಂಥ ಶ್ಲೋಕವನ್ನು ಹೇಳೋದ್ರ ಮುಖಾಂತರ ಸ್ಟಾರ್ಟ್ ಆಗಿಬಿಟ್ಟು ಎಲ್ಲದಕ್ಕೂ ಕೂಡ ಥ್ಯಾಂಕ್ಸನ್ನು ಹೇಳುವಂಥದ್ದು, ಭೂಮಿಗೆ thanks ಹೇಳುವಂಥದ್ದು, ಪಂಚಭೂತಗಳಿಗೆ thanks ಹೇಳುವಂಥದ್ದು, ನೀರಿಗೆ thanks ಹೇಳುವಂಥದ್ದು, ನಾವು ಊಟ ಮಾಡ್ತಾ ಇರೋದಕ್ಕೆ, ನಮ್ಮ ಒಂದು ಬಾಡಿಗೆ, ನಮ್ಮ ತಂದೆ ತಾಯಿಗೆ, ನಮ್ಮ ಸುತ್ತಮುತ್ತಲ ಇರುವಂಥ ಎಲ್ಲ ಪರಿಸರಕ್ಕೂ ಕೂಡ thank ಯುವನ್ನು ಹೇಳುವಂಥದ್ದನ್ನು ನಾವು ಮಕ್ಕಳಿಗೆ ಕಲಿಸ್ಬೇಕಾಗತ್ತೆ. ನಾವು ಕೂಡ ಅದನ್ನು ಅಳವಡಿಕೆ ಮಾಡ್ಕೋಬೇಕಾಗತ್ತೆ. ಲೈಫಲ್ಲಿ ಏನಾದರೂ ಬೇಕು ಅಂತ ಹೇಳಿದ್ರೆ ನಾವು ಏನಾದರೂ ಕೊಡಬೇಕಲ್ವಾ? ಸೊ ನಾವು ಕೊಡಬೇಕಾಗಿರುವಂಥದ್ದು ಗ್ರ್ಯಾಟಿಟ್ಯೂಡ್. ಈ ಗ್ರ್ಯಾಟಿಟ್ಯೂಡ್ ಅನ್ನುವಂಥದ್ದು ಯೂನಿವರ್ಸ್ಗೆ ತುಂಬಾ ಫೇವ್ರೇಟ್ ಆದಂಥ ವರ್ಡ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸ್ತಾ ಹೋಗ್ತೀರೋ ಅಷ್ಟು ನಿಮಗೆ ನೆಮ್ಮದಿ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಯಾವುದೇ ಇರ್ಬೋದು, ನಿಮ್ಗೆ ಏನು ಬೇಕಲ್ವ ಅದೆಲ್ಲದೂ ಕೂಡ ಸಿಗ್ತಾ ಹೋಗುತ್ತೆ ಅಂತ. ಮಾನಸಿಕವಾಗಿ ನಿಮಗೇನಾದರೂ ನೆಮ್ಮದಿ ಬೇಕಾಗಿತ್ತು ಅಂತಂದರೆ ಮೆಡಿಟೇಷನನ್ನು ಮಾಡೋದನ್ನು ಮರಿಬಾರ್ದು. ಅದ್ರ ಜೊತೆಗೆ ಎಕ್ಸಸೈಸನ್ನು ಮಾಡ್ತಾ ಹೋಗಿ, ಮೆಡಿಟೇಷನ್ ಕೂಡ ಮಾಡ್ತಾ ಹೋಗಿ, ಮಾನಸಿಕವಾದಂಥ ನೆಮ್ಮದಿನೂ ಕೂಡ ನಿಮ್ಮದಾಗತ್ತೆ. ಇವೆಲ್ಲ ಟಿಪ್ಸ್ ನಮ್ಮ ಜೀವನದಲ್ಲಿ ನಾವು ಕೂಡ ಅಳವಡಿಕೆ ಮಾಡ್ಕೊಳ್ತಾ ಇದ್ದೀವಿ, ನೀವು ಕೂಡ ಅಳವಡಿಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.